Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಪದೇ ಪದೇ ಅಂಕಪಟ್ಟಿ ನೀಡಿಕೆ ವಿಳಂಬವಾಗ್ತಿದ್ದು, ಪದವಿ ಸ್ನಾತಕೋತ್ತರ ಪದವೀಧರರಿಗೆ ಉದ್ಯೋಗದ ಪರದಾಟ ತಪ್ತಿಲ್ಲ. ಮುದ್ರಿತ ಅಂಕಪಟ್ಟಿ ನೀಡಿಕೆ ತೀರಾ ತಡವಾಗ್ತಾ ಇರೋದ್ರಿಂದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಸಂದರ್ಶನದಲ್ಲಿ ಸೈ ಎನಿಸಿಕೊಂಡ್ರೂ ದಾಖಲೆ ದೃಢೀಕರಣ ಹಂತದಲ್ಲಿ ಅಂಕಪಟ್ಟಿ ಇಲ್ಲದೆ ಉದ್ಯೋಗ ಗಿಟ್ಟಿಸಿಕೊಳ್ಳಲು ಪದವಿ ಸ್ನಾತಕೋತ್ತರ ಪದವೀಧರರು ಪರದಾಡಬೇಕಿದೆ. ಅಂಕಪಟ್ಟಿ ಶುಲ್ಕ ಕಟ್ಟಿಸಿಕೊಂಡ್ರೂ ಅಂಕಪಟ್ಟಿ ಸಕಾಲಕ್ಕೆ ನೀಡ್ತಿಲ್ಲ. ಡಿಜಿಟಲ್ ಲಾಕರ್ನಲ್ಲಿ ಅಂಕಪಟ್ಟಿ ಲಭ್ಯ ಅಂತ ಹೇಳಿದ್ರೂ ಅಂತಿಮ 2 ಸೆಮಿಸ್ಟರ್ಗಳ ಅಂಕಪಟ್ಟಿ ತಕ್ಷಣಕ್ಕೆ ಸಿಗ್ತಿಲ್ಲ. university, ಕಾಲೇಜುಗಳಿಂದ ನೀಡುವ ಪ್ರಾವಿಷನ್ ಸರ್ಟಿಫಿಕೇಟ್ ಒಪ್ಪಿಕೊಂಡು ಎಲ್ಲ ಕಂಪನಿಗಳು ಕೆಲಸ ನೀಡೋದೂ ಇಲ್ಲ. ಬಹುತೇಕ ವಿಶ್ವವಿದ್ಯಾಲಯಗಳಲ್ಲಿ ಜೂನ್ ಜುಲೈನಲ್ಲಿ ಪರೀಕ್ಷೆ ಮುಗಿದು ಜುಲೈ ಆಗಸ್ಟ್ನಲ್ಲಿ ಫಲಿತಾಂಶ ಬಂದಿದೆ. ಆದರೆ ಅಂಕಪಟ್ಟಿ ಮಾತ್ರ ಬಂದಿಲ್ಲ. ಕೊಪ್ಪಳ, ಕಲಬುರಗಿ ವಿಶ್ವವಿದ್ಯಾಲಯಗಳಲ್ಲಿ ಇನ್ನೂ 2, 4 ಮತ್ತು 6ನೇ ಸೆಮಿಸ್ಟರ್ಗಳ ಫಲಿತಾಂಶವೇ ಪ್ರಕಟವಾಗಿಲ್ಲ. ತುಮಕೂರು, ಮೈಸೂರು, ಬೆಳಗಾವಿ, ಧಾರವಾಡ, ದಾವಣಗೆರೆ, ರಾಯಚೂರು, ಬೆಂಗಳೂರು ಉತ್ತರ ವಿವಿಯಲ್ಲಿ ಆಗಸ್ಟ್ನಲ್ಲಿ ಫಲಿತಾಂಶ ಬಂದಿದೆ. ಕುವೆಂಪು, ಮಂಗಳೂರು ವಿವಿಯಲ್ಲಿ ಜುಲೈನಲ್ಲಿ ಫಲಿತಾಂಶ ಬಂದಿದೆ. ಯಾವ ಯೂನಿವರ್ಸಿಟಿಯಲ್ಲೂ ಇದುವರೆಗೆ ಅಂಕಪಟ್ಟಿ ಮಾತ್ರ ನೀಡಿಲ್ಲ. ಡಿಜಿಲಾಕರ್ಗೆ ಅಂಕಪಟ್ಟಿಗಳನ್ನು ಅಪ್ಲೋಡ್ ಮಾಡಲಾಗ್ತಿದೆ. ಪ್ರತಿ ಸೆಮಿಸ್ಟರ್ ಅಂಕಪಟ್ಟಿಯು ಅಲ್ಲಿ ಲಭ್ಯವಿರುತ್ತೆ. ಆದರೆ ಅಂಕಪಟ್ಟಿ ಮುದ್ರಿತ ಶುಲ್ಕ ಕಟ್ಟಿಸಿಕೊಂಡು ಯಾಕೆ ನೀಡ್ತಿಲ್ಲ ಎಂಬುದು ವಿದ್ಯಾರ್ಥಿಗಳ ಪ್ರಶ್ನೆ. ಡಿಜಿಲಾಕರ್ನಿಂದ ತೆಗೆದ ಅಂಕಪಟ್ಟಿಯನ್ನ ಕಂಪನಿಗಳು ಸ್ವೀಕರಿಸೋದಿಲ್ಲ. ಮುದ್ರಿತ ಅಸಲಿ ಅಂಕಪಟ್ಟಿ ಬರೋದು ತಡವಾಗ್ತಿದೆ ಅನ್ನೋದು ಉದ್ಯೋಗಾಕಾಂಕ್ಷಿಗಳ ಅಳಲು. ಅಲ್ಲದೆ ಒಂದೊಂದು ವಿಶ್ವವಿದ್ಯಾಲಯದ ವೇಳಾಪಟ್ಟಿ ಒಂದೊಂದು ರೀತಿ ಇದ್ದು, ಕೆಲವು ವಿಶ್ವವಿದ್ಯಾಲಯಗಳಲ್ಲಿ ಮುಂದಿನ ಶೈಕ್ಷಣಿಕ ವರ್ಷ ಆರಂಭವಾಗಿದ್ರೂ ಕೆಲವು ವಿವಿಗಳಲ್ಲಿ ಫಲಿತಾಂಶ ಅಂಕಪಟ್ಟಿಯೇ ಬಾರದಿರೋದು ಪದವಿ ನಂತರ ಸ್ನಾತಕೋತ್ತರ ಪದವಿಗೆ ವಿಶ್ವವಿದ್ಯಾಲಯ ಬದಲಾಯಿಸಿಕೊಳ್ಳಲು ತೊಂದರೆಯಾಗ್ತಿದೆ. ಉದಾಹರಣೆಗೆ ಇನ್ನೂ ಕೊಪ್ಪಳ, ಕಲಬುರಗಿ ವಿವಿಯಲ್ಲಿ ಪದವಿ ಫಲಿತಾಂಶವೇ ಬಂದಿಲ್ಲ. ಬಿಕಾಂ ಪದವಿ ಅಂತಿಮ ಸೆಮಿಸ್ಟರ್ ಫಲಿತಾಂಶ ಬಂದು 2 ತಿಂಗಳು ಕಳೆದರೂ ಇದುವರೆಗೂ ಅಂಕಪಟ್ಟಿ ನೀಡಿಲ್ಲ. ಮೊದಲ 5 ಸೆಮಿಸ್ಟರ್ ಅಂಕಪಟ್ಟಿಯೂ ಬಂದಿಲ್ಲ. ಡಿಜಿಲಾಕರ್ನಲ್ಲಿ 4 ಸೆಮಿಸ್ಟರ್ Marks card ಮಾತ್ರ ಇದೆ. 6 ಸೆಮಿಸ್ಟರ್ಗಳಲ್ಲಿ 5 ಸೆಮಿಸ್ಟರ್ನಲ್ಲಿ ತಲಾ 220 ರೂಪಾಯಿ ಹಾಗೂ 6ನೇ ಸೆಮಿಸ್ಟರ್ನಲ್ಲಿ 1 ರೂಪಾಯಿಯನ್ನ ಅಂಕಪಟ್ಟಿ ಶುಲ್ಕವೆಂದು ಕಟ್ಟಿಸಿಕೊಂಡಿದ್ದಾರೆ. ಮುದ್ರಿತ ಅಂಕಪಟ್ಟಿಯನ್ನೇ ಕೊಡದಿದ್ರೆ ಶುಲ್ಕ ಏಕೆ ಕಟ್ಟಿಸ್ಕೊಳ್ಬೇಕು? ಡಿಜಿಲಾಕರ್ನಲ್ಲಿ ಅಂಕಪಟ್ಟಿ ಇರಲಿ, ಆದರೆ ಮುದ್ರಿತ Marks card ಕೂಡ ನೀಡಬೇಕು. ಬೆಂಗಳೂರಲ್ಲಿ 2 ತಿಂಗಳಿಂದ ಕೆಲಸ ಹುಡುಕ್ತಿದ್ದೀನಿ. ಕೆಲವು ಕಂಪನಿಗಳಲ್ಲಿ ಮುದ್ರಿತ ಅಸಲಿ ಅಂಕಪಟ್ಟಿ ಕೇಳ್ತಿದ್ದಾರೆ ಅಂತ ಕುವೆಂಪು ವಿವಿಯ ವಿದ್ಯಾರ್ಥಿಯೊಬ್ಬರು ಅಳಲನ್ನ ತೋಡ್ಕೊಂಡಿದ್ದಾರೆ.